ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸೀಮಾ ಆಗಮನ, ದೃಷ್ಟಿ ಶಾಕ್. ಹಾಗಾದ್ರೆ ದೃಷ್ಟಿನ ಕಾಪಾಡೋದು ಅವರ ಅಕ್ಕನೇನ? ಹಾಗಾದ್ರೆ ಅಕ್ಕನ ನೋಡೇ ಬಿಟ್ಲಾ ದೃಷ್ಟಿ? ಸ್ಟೇಜ್ ಮೇಲೆ ಬಂದ್ಲಪ್ಪ ಬಂದ್ಲು ನಮ್ಮೆಲ್ಲರ ಪ್ರೀತಿಯ ದೃಷ್ಟಿ. ಶರು ಶಾಕ್. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಪಾಪ ದೃಷ್ಟಿಯನ್ನು ತುಂಬಾ ಟ್ರ್ಯಾಪ್ ಮಾಡಿ ಅವಳನ್ನು ಲಾಕ್ ಮಾಡಿದ್ದಾರೆ. ನಿಂತ ಕಡೆ ಯಾವುದೇ ರೀತಿಯ ಒಂದು ಅರಿವೇ ಇಲ್ಲದೆ ದೃಷ್ಟಿ ಲಾಕ್ ಆಗಿ ಬಂದಿ ಆಗ್ಬಿಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಹೇಮಾ ಬಂದಿದೆ ತನ್ನ ಅಕ್ಕನ ಹತ್ರ, ನಾವು ಅನ್ಕೊಂಡಿರೋ ಹಾಗೆ ಎಲ್ಲ ಕೂಡ ಆಗಿದೆ, ಏನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ಅವಳನ್ನ ಲಾಕ್ ಮಾಡಿದ್ದೀನಿ, ಅವಳು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರೋಕ್ಕಾಗೋದಿಲ್ಲ, ಅವಳು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ಯೂಸ್ ಮಾಡ್ಕೊಂಡೆ, ನನ್ನ ನಂಬಿ ಬಂದ್ಲು, ಲಾಕ್ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಏನೋ ಮಾಡೋಕೆ ಹೋಗಿ ಇನ್ನೇನೋ ಮಾಡಿ ಸಿಕ್ಕಾಕೊಳ್ಳೋ ಕೆಲಸ ಮಾಡಿಲ್ಲ ಅಲ್ವಾ ಅಂತ ಶರು ಕೇಳಿದಾಗ ಖಂಡಿತ ಇಲ್ಲ, ನೋಡ್ತಾ ಇರು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆ ದೃಷ್ಟಿ ನಮ್ಮ ಮನೇಲಿ ಉಳಿಯೋದಿಲ್ಲ. ದತ್ತ ಅಮ್ಮ ಸೇರ್ಕೊಂಡು ಇಬ್ರು ಕೂಡ ಅವಳನ್ನ ಮನೆಯಿಂದ ಗೇಟ್ ಪಾಸ್ ಕೊಟ್ಟೆ ಕೊಡ್ತಾರೆ ಅವಳಿಗೆ ಅಂತ ಹೇಳಿ ಹೇಮಾ ಹೇಳಿದಾಗ ಈ ಕಡೆ ಶರು ಎಲ್ಲರೂ ಕೂಡ ಸ್ಟೇಜ್ ಹತ್ರ ಹೋಗ್ತಾರೆ. ಸ್ಟೇಜ್ ಹತ್ರ ಇಲ್ಲಿ ಅಮ್ಮ ದತ್ತ ಎಲ್ಲ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ನಮ್ಮ ಸೊಸೆಯನ್ನ ಪರಿಚಯ ಮಾಡಿಸ್ತೀವಿ ಅಂತ ಕೂಡ ಜನರಿಗೆ ಅನೌನ್ಸ್ ಮಾಡಿದ್ದಾರೆ. ಜನರೆಲ್ಲರೂ ಕೂಡ ಕಾಯ್ತಿದ್ದಾರೆ. ಅಲ್ಲೇ ಚೆನ್ನಮ್ಮ ಮತ್ತೆ ಅವರ ಗಂಡ ಕೂಡ ಇದ್ದಾರೆ. ದೃಷ್ಟಿಯ ತಂದೆ ಇತ್ತ ಕಡೆ ದತ್ತ ಹೋಗಿ ದೃಷ್ಟಿನ ಹುಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ಇನ್ನೂ ಏನು ಬರಲೇ ಇಲ್ವಲ್ಲ, ಏನಾದ್ಲು ಅಂತ ಹಬ್ಬಕ್ಕ ಕಾತರಿಸ್ತಾ ಇದ್ರೆ ಆ ಕಡೆ ದೃಷ್ಟಿ ಅಂತೂ ಡೋರ್ ಓಪನ್ ಮಾಡಿ ಯಾರಾದ್ರೂ ದಯವಿಟ್ಟು ನಾನು ಹೋಗ್ಲೇಬೇಕು ಅಂತ ಚಡಪಡಿಸ್ತಿದ್ದಾಳೆ. ಇಲ್ಲ ಯಾರಾದ್ರೂ ಇಂಥ ಕೆಲಸ ಮಾಡ್ತಾರ ಮನೆ ಮಕ್ಕಳು, ಅಮ್ಮನ ಮರ್ಯಾದೆ ಹೋಗೋದಿಲ್ವಾ, ಪಾಟೀಲ್ ಫ್ಯಾಮಿಲಿ ಮನೆತನದ ಮರ್ಯಾದೆ ಹೋಗ್ಬಿಡತ್ತೆ, ಎಲ್ಲ ಜನಗಳು ಕೂಡ ನನ್ನ ನೋಡ್ಬೇಕು ಅಂತ ಕಾತರಿಸಿ ಎಲ್ಲ ಬಂದಿರ್ತಾರೆ. ಇವಾಗ ನಾನು ಅಲ್ಲಿಲ್ಲ ಅಂದ್ರೆ ಎಂಥ ಸ್ಥಿತಿ ಆಗ್ಬೇಡ, ಅಮ್ಮವರು ನನ್ನನ್ನು ಪರಿಚಯ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡ್ರು, ಆದ್ರೆ ಇವತ್ತು ಇವರೆಲ್ಲ ನನ್ನ ಲಾಕ್ ಮಾಡಿ ಇಲ್ಲಿ ಬಂಧಿಸಿದ್ದಾರೆ, ನಾನು ಹೇಗಾದ್ರೂ ಮಾಡಿ ಇಲ್ಲಿಂದ ಹೋಗ್ಲೇಬೇಕು, ಇಲ್ಲ ಅವ್ರಿಗೆ ಎಷ್ಟು ಬಗೆಯಿಂದ ನೀನು ಅಲ್ಲೇ ಇರಬೇಕು ಅಂತ ಹೇಳಿದ್ರು, ಇಲ್ಲ ಅಂದ್ರೆ ಖಂಡಿತ ಕೋಪ ಮಾಡ್ಕೋತಾರೆ, ಕೋಪ ಮಾಡ್ಕೊಳ್ಳೋದಷ್ಟೇ ಅಲ್ಲ ಇದು ಖಂಡಿತ ಬೇಜವಾಬ್ದಾರಿತನ ಆಗ್ಬಿಡತ್ತೆ, ಇಲ್ಲ ನಾನು ಅಲ್ಲಿ ಇರಲೇಬೇಕು, ಈ ಮನೆ ಸೊಸೆಯಾಗಿ ಈ ಮನೆ ಮರ್ಯಾದೆನ ಉಳಿಸ್ಲೇಬೇಕು, ದೇವ್ರೆ ಹಾಸನಾಂಬೆ ದಯವಿಟ್ಟು ತಾಯಿ ನೀನು ನನ್ನನ್ನು ಕಾಪಾಡಲೇಬೇಕಮ್ಮ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ ದೃಷ್ಟಿ. ಬಟ್ ಏನು ಮಾಡೋಕ್ಕಾಗತ್ತೆ, ಇಲ್ಲಿ ಡೋರ್ ಲಾಕ್ ಆಗಿದೆ, ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಆ ಕಡೆ ಸೈಲೆಂಟ್ ಬಜರಂಗಿ ಎಲ್ಲ ಕಡೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಎಷ್ಟೇ ಹುಡುಕಿದ್ರು ಕೂಡ ಅಲ್ಲಿ ದೃಷ್ಟಿ ಕಾಣಿಸ್ತಾನೆ ಇಲ್ಲ. ಅಷ್ಟರಲ್ಲಿ ರಾಜು ಕೂಡ ಹುಡ್ಕೊಂಡು ಬರ್ತಾರೆ. ಅಲ್ಲಿ ಹೇಮಾ ನೋಡ್ದೆ, ಹೇಮಾ ಅವ್ರು ನೋಡ್ತಿದ್ದಾಗೆ ನೀವೇ ಅಲ್ವಾ ನಮ್ಮ ಅಕ್ಕನ ಕರ್ಕೊಂಡು ಹೋಗಿದ್ದು, ನಾನು ನಿಮ್ಮನ್ನ ನೋಡಿದೆ, ಅಕ್ಕನ ಕರ್ಕೊಂಡು ಹೋದ್ರೆ ಅಕ್ಕ ನಿಮ್ಮ ಜೊತೆನೇ ಇದ್ದಿದ್ದು, ನೀವೇನು ಅಕ್ಕನ ಏನು ಮಾಡಿದ್ದೀರಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಸೈಲೆಂಟ್ ಕೂಡ ಬಂದಿದೆ, ಏನು ಮಾತಾಡ್ತಿದ್ಯಾ ರಾಜು ನೀನು ಅಂದಾಗ ಹೌದು ಇವರೇ ಕರ್ಕೊಂಡು ಹೋಗಿದ್ದು, ನಾನು ನೋಡಿದೆ ಅಕ್ಕ ಇದ್ದಿದ್ದು ಇವ್ರ ಜೊತೆನೇ ಅಂದಾಗ ಏನು ಮಾತಾಡ್ತಿದ್ಯಾ ರಾಜು ಅಂತ ಸೈಲೆಂಟ್ ಹೇಳಿದಾಗ ಏನು ನಾನು ಕರ್ಕೊಂಡು ಹೋದ್ನ, ಹೌದಾ ನೀನು ನಿನ್ನ ತಲೆಗೆಲ್ಲ ಕೆಟ್ಟಿದ್ಯಾ ಏನು ಅಂತ ಹೇಮಾ ಹೇಳಿದಾಗ, ಇಲ್ಲ ನಾನು ಹೋಗಿ ಇದನ್ನೇ ದತ್ತಾಬಾಯ್ ಅವ್ರ ಹತ್ರ ಹೇಳ್ತೀನಿ ಅಂದಾಗ, ಹೌದಾ ಹೋಗು ನಿಮ್ಮ ದತ್ತಾಬಾಯ್ ಹತ್ರ ಹೋಗ್ಬಿಟ್ಟು ನಾನೇ ಹೇಮಾ ಆಂಟಿನೇ ಕರ್ಕೊಂಡು ಹೋಗಿದ್ದು, ದೃಷ್ಟಿ ಅಕ್ಕನ ನಾನು ನೋಡಿದೆ ಅಂತ ಹೇಳು. ದೃಷ್ಟಿ ಎಲ್ಲೋ ಹೋಗಿರೋಳು ವಾಪಸ್ ಬರ್ತಾಳಲ್ವಾ, ಬಂದಾಗ ನಾನಲ್ಲ ಅಂತ ಹೇಳ್ತಾಳಲ್ವಾ, ಆಗ ನಿಮ್ಮ ಅಕ್ಕಂಗೆ ದತ್ತ ಗೇಟ್ ಪಾಸ್ ಕೊಡಿಸ್ತಾನೆ, ಮನೆಯಿಂದ ಹೊರಗಡೆ ಹಾಕ್ತಾನೆ ಅಂತ ಹೇಳ್ತಾರೆ. ನಿಮ್ಮ ಅಕ್ಕನ ಕಣ್ಣೆ ಮೊದಲೇ ದತ್ತಂಗೆ ಆಗೋದಿಲ್ಲ, ಅಂಥದ್ರಲ್ಲಿ ಈ ರೀತಿ ಎಲ್ಲ ನಡೆದ್ರೆ ಸುಮ್ಮನೆ ಬಿಡ್ತಾನೆ ಅನ್ಕೊಂಡಿದ್ಯಾ ಅಂತ ಹೇಳಿದಾಗ ಈ ಕಡೆ ರಾಜುಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ನೋಡು ಸೈಲೆಂಟ್, ಇವನಿಗೆ ಸರಿಯಾಗಿ ಬುದ್ಧಿ ಹೇಳು ಅಂತ ಹೇಳಿ ಹೋಗ್ತಾರೆ. ಏನೋ ಮಾಡ್ತಿದ್ಯಾ ನೀನು, ತಪ್ಪು ಮಾಡದೇ ಇರೋರ್ ಮೇಲೆಲ್ಲ ಆಪಾದನೆ ಹಾಕೊಂಡು ಕೂತಿದ್ಯಲ್ಲ, ಸುಮ್ಮನೆ ಇರು ಅಂತ ಸೈಲೆಂಟ್ ಕೂಡ ಹೇಳ್ತಾರೆ. ಬಟ್ ಆ ಹುಡ್ಗಂಗೆ ತುಂಬ ಚೆನ್ನಾಗ್ ಗೊತ್ತು ಅವ್ರ ಅಕ್ಕನ ಕರ್ಕೊಂಡು ಹೋಗಿದ್ದು ಹೇಮಾನೆ ಅಂತ. ಎತ್ತ ಕಡೆ ಬಜರಂಗಿ ಬರ್ತಾರೆ. ಬಜರಂಗಿ ಬಂದಿದ್ದೆ ನೇತ್ರ ಹತ್ರ ಎಲ್ಲ ಅಲ್ಲಿ ಹುಡುಕ್ತಿದ್ದಾರೆ. ನೀವು ನೋಡಿದ್ರೆ ಈ ರೀತಿ ಇಲ್ಲಿ ನಿಂತ್ಕೊಂಡು ಮೆಸೇಜ್ ಮಾಡ್ಕೊಂಡು ನಿಂತಿದ್ರಲ್ಲ ಅಂತ ಹೇಳ್ತಿದ್ರೆ, ನನ್ನ ಇಷ್ಟ ನನ್ನಿದು, ನನಗೆ ನಾ ದೃಷ್ಟಿ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ, ನೀವು ಬೇಕಿದ್ರೆ ಹುಡುಕಿ, ನಾನೇ ಅವಳನ್ನ ಹುಡುಕಿ ತಲೆ ಕೆಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ. ಮೆಸೇಜ್ ಮಾಡ್ತಿದ್ದಾಳೆ ಆ ಹುಡುಗನ ಜೊತೆ. ಈ ಕಡೆ ಬಜರಂಗಿ ಕೂಡ ನೋಡ್ತಾರೆ, ನೋಡಿ ಸಾಕಾಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಎಲ್ಲರೂ ಕೂಡ ಈ ಕಡೆ ನೇತ್ರ ಕೂಡ ಸ್ಟೇಜ್ ಹತ್ರ ಬಂದು ಕುತ್ಕೊಂಡಿದ್ದಾಳೆ. ಆ ಕಡೆ ದತ್ತ ಕೂಡ ಬರ್ತಾರೆ. ಬಂದಿದ್ದೆ ಅಮ್ಮ, ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ ಅಮ್ಮ ಅಂತ ಹೇಳ್ತಿದ್ದಾಗ ಹಬ್ಬಕ್ಕ ಗಾಬರಿ ಆಗ್ತಾರೆ. ಏನ್ ಮಾತಾಡ್ತಿದ್ಯಾ ದತ್ತು ನೀನು ಅಂದಾಗ, ಹೌದಮ್ಮ ಎಲ್ಲರನ್ನೂ ಕೂಡ ಅನ್ನ ಸಂತರ್ಪಣೆಗೆ ಕಳಿಸ್ಬಿಡೋಣ ಅಂತ ಹೇಳ್ತಿದ್ದಾರೆ. ಸರಿ ಆಯ್ತು ಅಂತ ಹೇಳಿ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಹೇಮಾ ಮತ್ತೆ ನೇತ್ರ ಅಕ್ಕ, ನೀನ್ ಸುಮ್ಮನೆ ಕೂತಿದ್ರೆ ಆಗೋದಿಲ್ಲ, ಈ ಪ್ರೋಗ್ರಾಮ್ನ ಇಲ್ಲಿಗೆ ನಿಲ್ಲಿಸಿ ವೇಟ್ ಮಾಡುವಂಥ ಚಾನ್ಸಸ್ ಇದೆ ಅನ್ಸುತ್ತೆ, ಹೋಗು ನೀನು ಎಲ್ವನ್ನ ಕೂಡ ತಡಿಬೇಕು, ಸ್ಟೇಜ್ ಮೇಲೆ ಹೋಗು ಅಂತ ಶರೋನ ಸ್ಟೇಜ್ ಮೇಲೆ ಕಳಿಸ್ತಾರೆ. ಸ್ಟೇಜ್ ಮೇಲೆ ಬಂದಿದ್ದಾಗೆ ನಿಮ್ಮೆಲ್ರಿಗೂ ಇಲ್ಲಿಗೆ ಬಂದಿದ್ದು ತುಂಬಾನೇ ಖುಷಿ ಆಗ್ತದೆ. ನೀವೆಲ್ಲ ದತ್ತು ಹೆಂಡತಿ ಯಾರು ಅನ್ನೋದನ್ನ ನೋಡೋಕೆ ಬಂದಿದ್ರ, ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕಾಗಿದೆ. ಆದರೆ ದತ್ತನೇ ಹೆಂಡತಿ ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ, ಅವ್ರು ಬರ್ತಾರೆ, ನೀವೆಲ್ಲರೂ ಕೂಡ ಕೂಡ ಕೂತು ವೆಯ್ಟ್ ಮಾಡಿ ಅಂತ ಅನೌನ್ಸ್ ಮಾಡಿಬಿಡ್ತಾರೆ. ಈ ಕಡೆ ಏನ್ ಮಾಡ್ಬೇಕು ಅಂತ ಹಬ್ಬಕ್ಕಂಗೆ ಮತ್ತೆ ದತ್ತಾಗೆ ಗೊತ್ತಾಗ್ತಿಲ್ಲ, ಏನಮ್ಮ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ಬಜರಂಗಿ ಸೈಲೆಂಟ್ ಎಲ್ಲಾ ಕಡೆ ಹುಡ್ಕೊಂಡ್ ಬರ್ತಾರೆ. ಹುಡ್ಕೊಂಡ್ ಬರ್ತಿದ್ದಾಗ ಈ ಕಡೆ ದತ್ತು ಕೂಡ ಹೋಗಿದ್ದೆ, ಸಿಕ್ಕದ್ಲ ದೃಷ್ಟಿ ಅಂದಾಗ, ಇಲ್ಲ ದತ್ತು ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತ ಹೋಗಿದ್ದೆ ಅಮ್ಮನ ಹತ್ರ, ಅಮ್ಮ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ವಂತೆ ಅಂತ ಮೈಕ್ ಮುಂದೆನೇ ಹೇಳ್ಬಿಡ್ತಾರೆ. ಎಲ್ಲ ಕೂಡ ಗಾಬರಿಯಾಗಿ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ಕೋತಾರೆ. ಈ ಕಡೆ ಚೆನ್ನಮ್ಮ ಮತ್ತೆ ಆ ದೃಷ್ಟಿ ತಂದೆ ಅಂತೂ ಏನಪ್ಪಾ ಇದು, ಏನ್ ಮಾಡ್ಕೊಂಡ್ಲು, ಎಲ್ಲಿ ಹೋದ್ಲಿ ಇವಳು, ಇವ್ರಿಗೆಲ್ಲರೂ ಕೂಡ ವೇಟ್ ಮಾಡಿ ಕಾಯ್ತಿದ್ದಾರೆ, ಇಡೀ ಮನೆತನದ ಮರ್ಯಾದೆ ಹೋಗ್ಬಿಡುತ್ತೆ, ಇವಳು ಬರ್ಲಿಲ್ಲ ಅಂದ್ರೆ ಎಂತ ಎಡವಟ್ ಕೆಲಸ ಮಾಡ್ಕೊಂಡ್ಬಿಟ್ಲು ಅಂತ ಹೇಳಿ ಅವರು ಕೂಡ ಕಾತರಿಸ್ತಿದ್ದಾರೆ ದೃಷ್ಟಿ ತಂದೆ ತಾಯಿ. ಜೊತೆಗೆ ಹಬ್ಬಕ್ಕ ಏನ್ ಮಾತಾಡ್ತಿದ್ಯಾ ದತ್ತು ನೀನು, ಜನಗಳಿಗೆ ಯಾರಿಗೂ ಗೊತ್ತಾಗೋದು ಬೇಡ, ಯಾಕೆ ಇದನ್ನ ನಾವು ಹ್ಯಾಂಡಲ್ ಮಾಡೋಣ, ದೃಷ್ಟಿ ಎಲ್ಲೋ ಕೆಲಸದಲ್ಲಿ ಇರ್ತಾಳೆ ಅನ್ಸುತ್ತೆ, ಅವಳಿಗೆ ನಾವು ಫಂಕ್ಷನ್ ಶುರು ಮಾಡಿರೋದೇ ಗೊತ್ತಿಲ್ಲ, ಹಾಗಾಗಿ ಎಲ್ಲೋ ಹೋಗಿರ್ಬೋದು, ಬರ್ತಾಳೆ ಅಂತ ಹಬ್ಬಕ್ಕ ಹೇಳ್ತಿದ್ರೆ ಈ ಕಡೆ ದತ್ತ ಕೆಂಡಾಮಂಡಲ ಆಗ್ತಿದ್ದಾರೆ. ಇಲ್ಲ ಅಮ್ಮ, ನಾನು ವೇದಿಕೆ ಹತ್ರನೇ ಇರು ಅಂತ ಹೇಳಿದೆ. ಅಮ್ಮ ಯಾವಾಗ ಬೇಕಿದ್ರು ಕರಿಬಹುದು ಅಂತ. ಅವಳು ಏನಾದರೂ ಇವತ್ತು ಬರ್ದೆ ಮರ್ಯಾದೆ ಹೋದ್ರಂತೂ ಖಂಡಿತ ನಾನಂತೂ ಮನುಷ್ಯನಾಗಿ ಉಳಿಯೋದಿಲ್ಲ, ಜನಗಳನ್ನೆಲ್ಲ ಅನ್ನ ಸಂತರ್ಪಣೆಗೆ ಕಳಿಸ್ಬಿಡೋಣ ಅಂತ ಮಾತನಾಡ್ಕೋತಿರ್ತಾರೆ. ಇಲ್ಲ ದತ್ತು, ಸ್ವಲ್ಪ ಸಮಯ ನಾನೇ ಜನಗಳ ಮುಂದೆ ಉದ್ದೇಶಿಸಿ ಮಾತನಾಡ್ತೀನಿ ಅಂತ ಕೂಡ ಅಬ್ಬಕ್ಕ ಹೇಳಿ ಜನಗಳನ್ನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಜೊತೆಗೆ ನಿಮ್ಮ ಆಶೀರ್ವಾದ ಎಲ್ಲ ಬೇಕು, ನೀವು ನನ್ನ ಮಗನ ಎಷ್ಟು ಪ್ರೀತಿಸ್ತೀರಾ, ಎಷ್ಟು ಬೆಳೆಸಿದಿರಾ, ಎಷ್ಟು ಆಶೀರ್ವಾದಿಸ್ತೀರಾ ಅನ್ನೋದು ನಂಗೆ ತುಂಬ ಕೂಡ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕೆ ನಿಮ್ಮ ಮುಂದೆ ನಾನು ನನ್ನ ಸೊಸೆಯನ್ನು ಪರಿಚಯ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಸ್ವಲ್ಪ ಸಮಯ ತಡ ಆಗ್ತದೆ ಅಷ್ಟೇ, ಖಂಡಿತ ಬರ್ತಾರೆ. ತುಂಬ ಬಿಸಿಲಿದೆ ಅಂತ ಗೊತ್ತಾಗುತ್ತೆ, ಆದರೂ ಕೂಡ ದಯವಿಟ್ಟು ನಮಗೋಸ್ಕರ ಕಾದು ಕುಳಿತುಕೊಳ್ಳಿ ಅಂತ ಹೇಳಿ ಅಬ್ಬಕ್ಕ ಜನಗಳನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರೆ ಆ ಕಡೆ ನಿಜವಾಗ್ಲೂ ದತ್ತು ಎಲ್ಲಪ್ಪ ಹೋದ್ಲು ಅಂತ ಟೆನ್ಷನ್ ಮಾಡ್ಕೊತಿದ್ದಾರೆ. ಆ ಕಡೆ ಹಿಮಾಶರು ಖಂಡಿತವಾಗ್ಲೂ ಇವತ್ತು ಯಾವುದೇ ಕಾರಣಕ್ಕೂ ದೃಷ್ಟಿ ಮನೇಲಿ ಉಳಿಯೋಕೆ ಸಾಧ್ಯನೇ ಇಲ್ಲ, ಅಮ್ಮ ಮತ್ತೆ ದತ್ತ ಸೇರ್ಕೊಂಡು ಅವಳಿಗೆ ಮನೆಯಿಂದ ಗೇಟ್ ಪಾಸ್ ಕೊಟ್ಟೆ ಕೊಡ್ತಾರೆ ಅಂತ ಖುಷಿ ಪಡ್ತಾ ಇದ್ರೆ ಈ ಕಡೆ ಬಜರಂಗಿ ಹತ್ರ ಸೈಲೆಂಟ್ ಅಂತೂ ದೃಷ್ಟಿ ಅಷ್ಟು ಬೇಜವಾಬ್ದಾರಿ ಹುಡುಗಿ ಅಲ್ಲ, ಖಂಡಿತ ಅಲ್ಲಿ ಇವಳು ಕಾಣಿಸ್ತಿಲ್ಲ ಅಂದ್ರೆ ಏನೋ ಎಡ್ವರ್ಟ್ ಆಗಿದೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಆ ಕಡೆ ಸೀಮಾ ಇದೇ ಒಂದು ದೇವಸ್ಥಾನಕ್ಕೆ ಬಂದಿದ್ದಾರೆ, ಊಟ ಇದೆ ಅಂತ. ಬಟ್ ಇವೆಂಟ್ ಮ್ಯಾನೇಜರ್ ಬಿಡಲಿಲ್ಲ, ಹಾಗಾಗಿ ಆ ಕಡೆ ಪಕ್ಕದ ರೋಡಲ್ಲಿ ಹೋಗಿದ್ರು. ಬಟ್ ಯಾವಾಗ ಮತ್ತೆ ಇವೆಂಟ್ ಮ್ಯಾನೇಜರ್ ಒಳಗಡೆ ಹೋದ್ರು ತಕ್ಷಣ ಸೀಮಾ ಕೂಡ ಒಳಗಡೆ ಬರ್ತಾರೆ. ಆ ಕಡೆ ಯಾರಾದರೂ ಇದ್ರೆ ದಯವಿಟ್ಟು ಡೋರ್ನ ಓಪನ್ ಮಾಡಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಚೀರ್ಕೋತಿದ್ದಾಳೆ, ಕಿರ್ಚ್ಕೋತಿದ್ದಾಳೆ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲೇ ಸೀಮಾ ಹೋಗ್ತಿದ್ದಾಳೆ, ವೇಲ್ ಮುಚ್ಕೊಂಡಿದ್ದಾಳೆ. ಹಾಗಾಗಿ ಅಲ್ಲಿ ದೃಷ್ಟಿ ನೋಡಿದೆ ಯಾರೋ ಅಲ್ಲಿ ಹೋಗ್ತಿದ್ರ, ದಯವಿಟ್ಟು ಡೋರ್ನ ಓಪನ್ ಮಾಡಿ ಅಂತ ಕೇಳ್ಕೊತಿದ್ದಾಗೆ ಈ ಕಡೆ ಹುಡುಗಿ ಬರ್ತಾಳೆ. ಬಂದಿದೆ ಡೋರ್ ಓಪನ್ ಮಾಡ್ತಾಳೆ. ಓಪನ್ ಮಾಡ್ತಿದ್ದಾಗೆ ಹೆದ್ರೆ ಆ ಕಡೆ ಹೋಗ್ಬಿಡ್ತಾಳೆ. ಹಾಗಾಗಿ ಇಲ್ಲಿ ದೃಷ್ಟಿ ಧನ್ಯವಾದ ತಿಳಿಸಿ ಅಲ್ಲಿಂದ ಸ್ಟೇಜ್ ಹತ್ರಕ್ಕೆ ಹೋಗ್ತಿದ್ದಾಳೆ. ತನ್ನ ಅಕ್ಕ ಏನು ಯಾರು ಯಾವುದನ್ನ ಕೂಡ ದೃಷ್ಟಿ ಗಮನಿಸೋದಿಲ್ಲ, ಅಕ್ಕನೇ ಆಪದ್ ಬಾಂಧವಳಾಗಿ ಬಂದು ದೃಷ್ಟಿಯನ್ನ ಕಾಪಾಡ್ತಾಳೆ ಅಂತ ಹೇಳ್ಬೋದು. ಇನ್ನೇನು ವೇದಿಕೆ ಮೇಲೆ ಗಂಡಾಂತರ ಆಗ್ಬಿಡ್ಬೇಕು, ಈ ಕಡೆ ದತ್ತ ರೆಬಲ್ ಆಗಬೇಕು, ಅಷ್ಟರಲ್ಲಿ ದೃಷ್ಟಿ ಜಬರ್ದಸ್ತ್ ಕ್ಲಾಸಾಗಿ ಎಂಟ್ರಿ ಕೊಟ್ಟಿದ್ದೆ. ಈ ಕಡೆ ಶರು ಶಾಕ್ ಆಗ್ತಿದ್ದಾರೆ. ಫೈನಲಿ ದೃಷ್ಟಿ ಜನಗಳಿಗೆ ಕ್ಷಮೆ ಕೇಳಿ ಎಲ್ಲರ ಮನಸ್ಸನ್ನ ಗೆದ್ದು ಮರ್ಯಾದೆಯನ್ನ ಉಳಿಸಿ ಇಲ್ಲಿ ಅತ್ಯ ಪ್ರೀತಿಯನ್ನ ಕೂಡ ಗಳಿಸ್ಕೊಡೋ ಕಡೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಅಲ್ಲಿ ಸೀಮಾ ಎಂಟ್ರಿ ಕೊಟ್ಟಿರೋ ವಿಷಯ ಇಡೀ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ, ಶರು ದತ್ತ ಎಲ್ರಿಗೂ ಕೂಡ. ಅದರ ನಡುವೆ ಇಲ್ಲಿ ದೃಷ್ಟಿ ಕೂಡ ತನ್ನ ಅಕ್ಕನ ನೋಡೇ ಬಿಡ್ತಾಳೆ. ಏನೆಲ್ಲ ಆಗ್ಬೋದು, ಏನೆಲ್ಲ ಆಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.